ಹಲೋ ನಮಸ್ತೆ ಸ್ನೇಹಿತರೆ, All in One Info Kannada YouTube ಚಾನಲ್ಗೆ ಸ್ವಾಗತ. ಈಗ ಆಲ್ರೆಡಿ ಜಿಯೋ ಎಲ್ಲ ರೀಚಾರ್ಜ್ ಜಾಸ್ತಿ ಆಗಿರೋದು ನಿಮ್ಗೆ ಗೊತ್ತೇ ಇದೆ. ಬಟ್ ನಾನು ಇವತ್ತು ತಿಳಿಸ್ಕೊಡ್ತಾ ಇರೋದು ಉದ್ದೇಶ ಏನಂದರೆ, ಈಗ ಸ್ಕ್ಯಾಮ್ ನಡೀತಿದೆ. ನಾನು ಫೇಸ್ಬುಕ್ ಓಪನ್ ಮಾಡಿದ ತಕ್ಷಣ ಈ ಥರ ಇಂಟರ್ಫೇಸ್ ಬರುತ್ತೆ. ನೆಕ್ಸ್ಟು ಗೆಟ್ ಆಫರ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ phone number, Jio phone number ಕೇಳುತ್ತೆ. ಅಲ್ಲಿ ಅಪ್ಲೋಡ್ ಮಾಡಿದ್ರೆ ನಂಬರ್ ಅಪ್ಡೇಟ್ ಮಾಡಿ ನೆಕ್ಸ್ಟು ರೀಚಾರ್ಜ್ ಅಂತ ಕೊಟ್ಟರೆ ನೋಡಿ ನೋಡಿ 399ಗೆ ಒಂದು ವರ್ಷದ್ದು ಪ್ಯಾಕೇಜ್ ಸಿಗುತ್ತೆ. ಮತ್ತು 199ಗೆ 84 ಡೇಸ್ದು ಪ್ಯಾಕೇಜ್ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಥರ್ಡ್ ಒನ್ ಆಪ್ಷನ್ನು 249ಗೆ 84ದು ಪ್ಯಾಕೇಜ್ ಸಿಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇದನ್ನೇನಾರ ನಂಬ್ಕೊಂಡು ನಾವು ರೀಚಾರ್ಜ್ ಮಾಡ್ಕೊಂಡ್ವಿ ಅಂದರೆ ಪಕ್ಕ ನಮ್ಮ ಅಮೌಂಟು ಹೊಗೆ ಹಾಕಿಸ್ಕೊಳುತ್ತೆ. ನೋಡಿ, ಸ್ಪೆಷಲ್ ಆಫರ್ ಎಂಡ್ಸ್ ಅಂತ 40 ಮಿನಿಟ್ಸ್ ಮಾತ್ರ ಈ ಲಿಂಕನ್ನು ಅಪ್ಡೇಟ್ ಮಾಡಿದ್ದಾರೆ. ಇದ್ರ ಮುಖಾಂತರ ನಾವು ರೀಚಾರ್ಜ್ ಮಾಡಿಕೊಂಡ್ರೆ ನಮ್ಮ ಅಮೌಂಟು ಹೋಗುತ್ತೆ. ಯಾವುದೇ ಥರ ಫೇಕ್ ಅಪ್ಲಿಕೇಶನ್ನು, ಫೇಕು ವೆಬ್ಸೈಟ್ ಮುಖಾಂತರ ನೀವು ರೀಚಾರ್ಜ್ ಮಾಡ್ಕೊಂಬೇಡಿ. ಎಲ್ಲ ಫೇಕ್ ಇದೆ. ಅಮೌಂಟ್ ಎಷ್ಟಿದೆ ಅಷ್ಟೇ, 2999 ಅಂದರೆ ಅಷ್ಟೇ. ಅದರಲ್ಲಿ ಯಾವುದೇ ಥರ ನಿಮಗೆ ಬೆನಿಫಿಟು ಕಡಿಮೆ ಆಗೋದಿಲ್ಲ. ಜಿಯೋ ಮುಖಾಂತರ ರೀಚಾರ್ಜ್ ಮಾಡ್ಕೊಬೋದು, ಫೋನ್ಪೇ ಅಥವಾ ಗೂಗಲ್ ಪೇ ಇದ್ರ ಮುಖಾಂತರ ನೀವು ರೀಚಾರ್ಜ್ ಮಾಡ್ಕೊಬೋದು. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.